ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ನಮ್ಮ ತಾಲೂಕ್ ಪಂಚಾಯತಿ ಅವರೇ, ಇಲ್ಲಿ ಸೇರಿದಂಥ ಗ್ರಾಮಸ್ಥರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಇದು ಈಗಾಗಲೇ ನಮ್ಮ ಹೆಸರು ಅಂದರೆ ಜಗದೀಶ್ ಅವರು ಹೇಳಿದಂತೆ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವ, ಸ್ವಚ್ಛ ಭಾರತದ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಇರುತ್ತೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕನಸು ಕಂಡಂತೆ ಒಂದು ಸ್ವಚ್ಛ ಸಮಾಜ, ಸ್ವಚ್ಛ ಭಾರತವನ್ನು ನಿರ್ಮಾಣ ಮಾಡುವುದು. ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, cleanliness is equal to godliness ಅಂತ. ಅಂದ್ರೆ ಸ್ವಚ್ಛತೆ ಯಾವಾಗೂ ದೇವರಿಗೆ ಹತ್ತಿರವಾಗಿರ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವಿವತ್ತು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇನ್ನೊಂದು ವಿಷಯ, ಖುಷಿಯಾದ ವಿಷಯ ಏನಂದರೆ, ಈ ಗ್ರಾಮಕ್ಕೆ ಸಾಕಷ್ಟು ಅವಾರ್ಡ್ಗಳು ಬಂದಿದ್ದನ್ನು ಕೇಳಿ ನನಗೆ ಸಂತೋಷವಾಯಿತು. ಇದೇ ಗ್ರಾಮದಂತೆ ನಮ್ಮಲ್ಲಿರುವಂಥ ಸಾವಿರದ ಎಂಟುನೂರ ಹನ್ನೆರಡು ಗ್ರಾಮಗಳಿದ್ದಾವೆ, ನೂರ ಐವತ್ನಾಲ್ಕು ಗ್ರಾಮ ಪಂಚಾಯತಿಗಳಿದ್ದಾವೆ. ಎಲ್ಲ ಗ್ರಾಮ ಪಂಚಾಯತಿಗಳು ಇದೇ ಥರ ಈ ಉತ್ತನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಏನು ಗ್ರಾಮಸ್ಥರು ಏನು ಸಹಕಾರ ನೀಡಿ ಈ ಸ್ವಚ್ಛ ಭಾರತ ಅಭಿಯಾನದಲ್ಲಾಗಲಿ ಬೇರೆ ವಾಟರ್ ಶೆಡ್ ಇದರಲ್ಲಿ ಕೂಡ ಬಹಳಷ್ಟು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಮಾಡಿದರೆ ನಮ್ಮ ಕೋಲಾರ ಜಿಲ್ಲೆ ಸ್ವಚ್ಛ ಕೋಲಾರ ಜಿಲ್ಲೆ ಆಗುವ ಕಾಲ ಸನ್ನಿಹಿತವಾಗಿದೆ. ಸ್ವಚ್ಛತೆ ಸ್ವಚ್ಛತೆ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಪ್ರಜೆಯಿಂದ ಒಂದು ಕರ್ತವ್ಯ. ನಾವು ಮನೆಯಲ್ಲಿ ಏನ್ ಮಾಡ್ತೇವೆ ಅಂದ್ರೆ, ಈಗ ಹಳ್ಳಿಗಳಲ್ಲಿ ನೋಡಿದಾಗ ನಮ್ಮ ಮನೆಯ ಅಂಗಳ ಮಾತ್ರ ಕ್ಲೀನ್ ಮಾಡ್ತೇವೆ. ಕ್ಲೀನ್ ಮಾಡಿ ಇರುವಂತ ಕಸವನ್ನ ಅಲ್ಲೇ ಪಕ್ಕದ ಮನೆಯಲ್ಲಿ ಹಾಕ್ತೇವೆ. ಅಲ್ಲೇ ರೋಡ್ ಪಕ್ಕದಲ್ಲಿ ಇರ್ತದೆ. ಎಲ್ಲರೂ ಎಲ್ಲರೂ ಮನೆಗಳಿಗೆ ನಾವು ಈ ಕಸ ಇದು ಕೊಟ್ಟಿತ್ತು, ಹಸಿ ಕಸ ಮಾಡೋಕ್ಕೋಸ್ಕರ ಅದನ್ನ ಕೊಟ್ಟಿರ್ತಾರೆ. ಇದು ಸಿಟಿಗಳಲ್ಲಿ ಕೂಡ, ಆಮೇಲೆ ಇಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕೂಡ ವಿತರಣೆ ಮಾಡಿದ್ದಾರೆ. ಅದು ಬಹಳಷ್ಟು ಜನ ಅದನ್ನ ಉಪಯೋಗ ಮಾಡೋದಿಲ್ಲ. ನಾವು ಮನೆಯಲ್ಲೇನೆ ಅದನ್ನ ಸೆಗ್ರಿಗೇಟ್, ಅದನ್ನ ವಿಂಗಡಣೆ ಮಾಡಿ ಅಲ್ಲೇ ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಕೊಟ್ರೆ ಎಷ್ಟೊಂದು ಅನುಕೂಲ ಆಗ್ತದೆ. ಈಗ ನಮ್ಮಲ್ಲಿ ಸ್ವಚ್ಛ ವಾಹಿನಿ ಇದೆ.
ಸ್ವಚ್ಛ ಸಂಕೀರ್ಣ ಘಟಕ ಅಂತ ಮಾಡಿದ್ದಾರೆ. ಸೊ ಇಲ್ಲಿಂದ ವಿಂಗಡಣೆ ಮಾಡ್ಕೊಂಡು ತಗೊಂಡೋಗಿ ಈ ತ್ಯಾಜ್ಯವನ್ನು ತಗೊಂಡೋಗಿ ಅಲ್ಲಿ ಮತ್ತೆ ಬೇರ್ಪಡೆ ಮಾಡ ಅಲ್ಲಿ ಅಲ್ಲಿ ವಿಂಗಡಣೆ ಮಾಡೋದಕ್ಕಿಂತ ಅಟ್ ಸೋರ್ಸ್ ಅದು ವಿಂಗಡಣೆ ಆದ್ರೆ ಅವ್ರಿಗೆ ಅನುಕೂಲ ಆಗತ್ತೆ. ಅಲ್ಲಿ ಪ್ಲಾಸ್ಟಿಕ್ ಕೂಡ ನೀವು ಅಲ್ಲಿ ವಿಂಗಡಣೆ ಮಾಡ್ಬೋದು, ಆಮೇಲೆ ಬೇರೆ ವೇಸ್ಟ್ ಮಟೀರಿಯಲ್ ಕೂಡ ವಿಂಗಡಣೆ ಮಾಡ್ಬೋದು. ಅದು it has to come it has to be imbibed in our culture. ನಮ್ಮಲ್ಲಿ ಏನಾಗಿದೆ, ನಮ್ಮ ದೇಶದಲ್ಲಿ ಸ್ವಲ್ಪ ಎಲ್ಲರೂ ಬುದ್ಧಿವಂತರೇ, ಆದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಸ್ವಲ್ಪ ಸಿವಿಕ್ ಸೆನ್ಸ್ ಕಡಿಮೆ. ಅದನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಮಕ್ಕಳಿಂದನೇ ಅದನ್ನು ಪ್ರಾರಂಭ ಮಾಡ್ಬೇಕಾಗ್ತದೆ. ಆದ್ರೆ ಈಗಿನ ಮಕ್ಕಳು ಅಂದ್ರೆ ನಾವು ಇನ್ನು ಹೆಮ್ಮೆ ವಿಷಯ ಏನಂದ್ರೆ, ಈಗಿನ ಮಕ್ಕಳು ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಆ, ಅರಿವಿದೆ. ಅವರು ತಮ್ಮ ತಂದೆ ತಾಯಿಗೆ ಹೇಳ್ತಾರೆ, ಮನೆ ಅಂದ್ರೆ ಕಸ ಎಲ್ಲಿಲ್ಲ ಅಂದ್ರೆ ಈಗ ನನ್ನ ಮಗಳೇನೆ she just thirteen years old, but ಯಾವಾಗ ಅವರು ಸ್ಕೂಲ್ ಸೇರಿದ್ರು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್, ನಾವು ಕಾರಲ್ಲಿ ಹೋಗುವಾಗ ಅದೇ ಒಂದು ಟಿಶ್ಯೂ ಪೇಪರ್ ತಗೊಂಡು ನಾನು ಈಗ ಆಚೆ ಕ್ಲೀನ್ ಮಾಡಿ ಹಿಂಗೆ ಆಚೆ ಹೋಗುವಾಗ ಅವಳು ನನ್ನ ಕೈ ಹಿಡ್ಕೊಂಡ್ರು, ಇನ್ನು ಆಚೆ ಒಗಿಬೇಡ, ಇದು ಸರಿಯಲ್ಲ ಅಂತೇಳಿ. ಅಂದ್ರೆ ಆ ಚಿಕ್ಕ ಮಕ್ಕಳಿಂದ ಅರಿವು ಬಂದಿದೆ. ಸೊ ಆ ಥರ ಈಗ ನಮ್ಮ ದೊಡ್ಡವರಲ್ಲಿ ಅದನ್ನು ನಮಗೂ ದೊಡ್ಡವ್ರಿಗೆ ಗೊತ್ತಿದೆ, ಆದರೆ ವಿದೌಟ್ ನಮ್ಗೆ ಅದು ಸಿವಿಕ್ ಸೆನ್ಸ್ ನಾವು ನಾವು ಇನ್ವಾಲ್ವ್ ಮಾಡದೇ ಇರೋದ್ರಿಂದ, ಅದನ್ನ ನಾವು ಅಳವಡಿಸ್ಕೊಳ್ಳೋದು ಇದು ಇಲ್ಲದೆ ಇರೋದ್ರಿಂದ ಅದು ಹಂಗೆ ಏನೋ ಒಂದು ಕಲ್ಚರ್ ಹಂಗೆ ಅಲ್ಲಿ ಅಲ್ಲಿ ಕಸ ಎಸೆಯೋದು. ಆಮೇಲೆ ಬೇರೆಯವ್ರಿಗೆ ನಾವೇನು ಮಾಡ್ಬೇಕಂದ್ರೆ ನಾವು ಬೇರೆಯವ್ರಿಗೆ ಭಾಳ ಹೇಳ್ತೇವೆ, ಫಸ್ಟು ನಮ್ಮಿಂದ ಸ್ಟಾರ್ಟ್ ಆಗಬೇಕು. ಬೇರೆಯವ್ರಿಗೆ ಉಪದೇಶನು ಮಾಡೋಣ, ಆದ್ರೆ first let us start from our home. ಪ್ರತಿಯೊಬ್ಬ ಪ್ರಜೆ ಪ್ರತಿಯೊಬ್ಬ ಮನೆಯಿಂದ ಅಲ್ಲಿಂದ ಸ್ಟಾರ್ಟ್ ಆದರೆ ಎಲ್ಲವೂ ಈ ಸಮಾಜನೇ ಸ್ವಚ್ಛ ಆಗ್ತದೆ. ಇದರಿಂದ ಮತ್ತೆ ಏನಾಗ್ತದೆ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಹೆಲ್ತನ್ನ we have to it is prevention is always better than cure. ಮುಂಚಿತವಾಗಿಯೇ ತಡೆಗಟ್ಟೋದು ಒಳ್ಳೇದು. ಆ ರೋಗ ರುಜಿನ ಬರೋದಕ್ಕಿಂತ ಮುಂಚೆನೆ ಅದನ್ನ ಕ್ಲೀನ್ ಇಟ್ಕೊಂಡು ಇಟ್ಕೊಂಡ್ರೆ ನಾ ಈ ಸ್ವಚ್ಛ ಸಮಾಜ ಆಗ್ತದೆ, ಎಲ್ಲರೂ ಆರೋಗ್ಯಕರವಾಗಿರ್ತೇವೆ, ಒಂದು ಒಳ್ಳೆಯ ವಾತಾವರಣ ಸಮಾಜದಲ್ಲಿ ನಿರ್ಮಾಣವಾಗ್ತದೆ. ಅದಕ್ಕಾಗಿ ಈಗ ನಾವು ಮುಂಚೆ ನಾವು ಸ್ಕೂಲಲ್ಲಿ ಇದ್ದಾಗ ಈ ಸ್ವಚ್ಛತೆ ಬಗ್ಗೆ ಪಾಠ ಇರಲಿಲ್ಲ. ಈಗ ಎಲ್ಲ ಸಿಲೆಬಸ್ಗಳು ಕೂಡ ಸ್ವಚ್ಛತೆ ಬಗ್ಗೆ ಪಾಠ ಇದೆ. ಅಂದರೆ we we are started slowly, it is getting into character of every Indian and ಆ ಒಂದು ಕಾರ್ಯದಲ್ಲಿ ಎಲ್ಲ ನಾವು ಆ, ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಈ ಮಕ್ಕಳಲ್ಲಿ ಕೂಡ ಇನ್ನೂ ಜಾಗೃತಿ ಮೂಡಿಸಿ, ಯಾಕಂದ್ರೆ we unless we keep our society healthy, unless we keep this country strong country, ನಮ್ಮ ಮುಂದಿನ ಈ ಪೀಳಿಗೆಗೆ ನಾವು ಒಳ್ಳೆ ಸಂದೇಶ ಕೊಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಈ ನಿಮ್ಮ ಗ್ರಾಮದವರು ಈಗಾಗಲೇ ಮಾದರಿ ಆಗಿದ್ದೀರಿ. ಈ ಬರೋ ದಿನಗಳಲ್ಲಿ ಕೂಡ ನೀವು ಗ್ರಾಮನ್ನ ಸ್ವಚ್ಛತವಾಗಿ ಇಟ್ಕೊಳ್ಳಿ, ಎಲ್ಲರೂ ಇದರಲ್ಲಿ ಕೈ ಜೋಡಿಸಿ. ಈಗಾಗಲೇ ಜಗದೀಶ್ ಅವರು ಹೇಳ್ದಂಗೆ ಇದು ಒಂದು community work, we have to involve community. Just ಯಾವುದೋ ಒಂದು ಗ್ರಾಮ ಪಂಚಾಯತಿ ಆಗಲಿ ಅಥವಾ ಒಂದು ಯಾವುದೋ ಮುನ್ಸಿಪಾಲ್ಟಿ ಆಗಲಿ, ಅದು ಪೌರ ಕಾರ್ಮಿಕ ಅಥವಾ ಈ ವಾಟರ್ ಮ್ಯಾನು ಅವರೊಬ್ಬರೇ ಕೆಲಸ ಮಾಡೋದಾಗೋದಿಲ್ಲ. ಪ್ರತಿಯೊಬ್ಬ ಪ್ರಜೆ ಇದರಲ್ಲಿ ಕೈ ಜೋಡಿಸಿದ್ರೆ ಮಾತ್ರ ಈ ಒಂದು ಸ್ವಚ್ಛ ನಿಮ್ಮ ಗ್ರಾಮ ಪಂಚಾಯತಿ ಆಗಲಿ, ಒಂದು ಈ ಇಡೀ ಜಿಲ್ಲಾ ಪಂಚಾಯತಿ ಆಗಲಿ, ಇಡೀ ಜಿಲ್ಲೆಯಲ್ಲಾಗಲಿ ಮಾಡಲು ಸಾಧ್ಯವಾಗ್ತದೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೆ ನಾವು ಇನ್ನೊಂದ್ಸಲ ನಾವು ಮನವಿ ಮಾಡ್ಕೋತೀನಿ, ಇದರಲ್ಲಿ ಎಲ್ಲರೂ ಕೈ ಜೋಡಿಸೋಣ. ಈಗ ಮೊದಲೇ ನಿಮ್ಮ ಸ್ವಚ್ಛ ಉತ್ತರದಿಂದ ಪ್ರಾರಂಭ ಮಾಡಿ ಸ್ವಚ್ಛ ಕೋಲಾರ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಚ್ಛತೆಯ ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿದ ಗಣ್ಯರಿಗೆ ಧನ್ಯವಾದಗಳು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸ್ವಚ್ಛ, ಸುಂದರ ಹಾಗೂ ಆರೋಗ್ಯಪೂರ್ಣ ಭಾರತವನ್ನು ನಿರ್ಮಿಸಲು ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ನನ್ನ ದೇಶವನ್ನು ಸ್ವಚ್ಛವಾಗಿಡಲು ಕೇವಲ ಒಂದು ಕೆಲಸವಲ್ಲ, ಅದೊಂದು ಜೀವನ ಶೈಲಿ ಎಂದು ನಾನು ನಂಬುತ್ತೇನೆ. ನಾನು ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಸ್ಥಳಗಳಲ್ಲಿ, ರಸ್ತೆಗಳಲ್ಲಿ ಅಥವಾ ತೆರೆದ ಚರಂಡಿಗಳಲ್ಲಿ ಕಸ ಎಸೆಯುವುದಿಲ್ಲ. ನಾನು ನಮ್ಮ ಮನೆಯ ಮತ್ತು ಹಸಿ ಕಸಗಳನ್ನಾಗಿ ವಿಂಗಡಿಸಿ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡುತ್ತೇನೆ. ನಾನು ಏಕ ಬಳಕೆಯ ಪ್ಲಾಸ್ಟಿಕ್ ಉಪಯೋಗವನ್ನು ತ್ಯಜಿಸಿ ಬಟ್ಟೆ ಅಥವಾ ಪರಿಸರ ಸ್ನೇಹಿ ಸೆಣಬಿನ ಚೀಲವನ್ನು ಬಳಸುತ್ತೇನೆ. ನಾನು ಪ್ರತಿದಿನ ಪ್ರತಿ ಸಲ ಶೌಚಾಲಯವನ್ನು ಬಳಸುವುದಲ್ಲದೆ ನೀರು ವ್ಯರ್ಥವಾಗದಂತೆ ನೋಡಿಕೊಳ್ಳುತ್ತೇನೆ. ಸಾರ್ವಜನಿಕ ಶೌಚಾಲಯಗಳನ್ನು ಸ್ವಚ್ಛವಾಗಿ ಬಳಸಲು ಜನರಿಗೆ ಅರಿವು ಮೂಡಿಸುತ್ತೇನೆ. ಅಲ್ಲದೆ ಬಯಲು ಶೌಚ ಮಾಡದಂತೆ ಇತರರನ್ನು ಪ್ರೇರೇಪಿಸುತ್ತೇನೆ. ನಮ್ಮ ಸುತ್ತಮುತ್ತಲಿನ ಕೆರೆ, ನದಿ, ಬಾವಿ ಮತ್ತು ಇತರ ಜಲಮೂಲಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ಅವುಗಳಿಗೆ ರಾಸಾಯನಿಕ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯ ಸೇರದಂತೆ ನೋಡಿಕೊಳ್ಳುತ್ತೇನೆ. ಕೇವಲ ಸ್ವಚ್ಛತೆಯಷ್ಟೇ ಅಲ್ಲ.
ಸರ್ ಸರ್, ಗ್ಲೌಸ್ ಕೊಡ್ತೀವಿ ಸರ್.
ಗ್ಲೌಸ್ ಹಾಕೋ, ಗ್ಲೌಸ್ ಹಾಕೋಬೇಕು.
ಸರ್, ಗ್ಲೌಸ್ ಹಾಕೊಳ್ಳೇಬೇಕು. ಗ್ಲೌಸ್ ಹಾಕೋಬೇಕು ಸರ್.
ಸರ್, ಅವ್ರು ಪಕ್ಕ ರೈತರು. ಹಾಂ ಹಾಂ ಸರ್, ಬಂದ್ಬಿಟ್ಟು ಸರ್, ಬರ್ತಾ ಇದೀವಿ ಸರ್.
ಮಾಡಿರೋದನ್ನ ಮಾಡಿರೋದನ್ನ ಸ್ವಲ್ಪ ಸ್ವೀಪ್ ಮಾಡ್ಕೊಂಡ್ ಬಂದ್ಬಿಡಿ ಸರ್ ಮೇಲೆ.
ಕರೆಕ್ಟಾಗಿ ಉತ್ನೂರು ಬಿಟ್ಟಿದ್ವಿ ಸರ್ ಇವಾಗ. ಹಾಂ ಸರ್, ಸಿ ಇ ಒ ಬಂದಿದ್ರು ಇಲ್ಲಿ, ಕೆಲವರೆಲ್ಲ ಇಲ್ಲೇ ಇದೀವಿ, ಬರ್ತಾ ಇದೀವಿ ಸರ್ ನಾವು. ನೀವು ಸರ್?
సేద్యం చేయండి వాళ్ళు ఇట్లా రైతు శ్రీనివాస.
ಹಾಂ, ಬಂದ್ಬಿಡ್ತೀವಿ ಸರ್ ನಾವು, ಹತ್ತು ನಿಮಿಷ ಅಲ್ಲಿ ಇರ್ತೀವಿ. ಹ್ಞೂ ಸರ್. ಏಯ್ ಚಲ್ಗಿಂಗೆ ಸುಂದರ್ಕ
ಎಲ್ಲ ಆಮೇಲೆ ಎತ್ಕೊಂಡು
ಸೈಡ್ ಬಂದ್ರೆ ಅವರ
ಹೋಗಿ ಸರ್ ನೀವು.
ಎಲ್ಲರೂ ಎಲ್ಲರೂ ಇಳಿಬೇಕು, ಇಳಿಬೇಕು ಒಳಕ್ಕೆ. ಅಲ್ಲಲ್ಲೇ ತುಂಬಿಸ್ಕೊಳ್ಳಿ. ಗೋಣಿ ಚೀಲ ಇದೆ ನೋಡಿ, ಬಾಂಡ್ಲಿಗಳಿದಾವೆ, ಅಂಗಡಿ ಬಂದಿದೆ, ಅಲ್ಲೇ ತೆಗೆದು ತುಂಬಿಸ್ಕೊಳ್ಳಿ.
ಸಂತೆ. ಬಾಂಡ್ಲಿ ಬಾಟ್ಲಿ.
ಉತ್ನೂರು
ಆಗ್ ಬಿಡಿ ಸರ್.
वीडियो कर क्या करते ठीक है मंजे क्या ना मन मन्ना कांगे कौन कांगे
ಇದೆಲ್ಲ ತಗೊಳ್ಳೋಕೆ ಹೇಳಿ ಫೋಟೋ, ಆಮೇಲೆ ಎಲ್ಲ ಕ್ಲೀನ್ ಮಾಡ್ತಾರೆ.
आई
ತಗೊಳ್ಳಿ ತಗೊಳ್ಳಿ.
स्टार्ट होगा प्रोग्राम वो ए पाँच आजकल का पता।
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಕಾರ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಬಲೂನ್ ಹಾರುವ ಮೂಲಕ ಚಾಲನೆ ನೀಡಬೇಕಂತ. ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಗಳಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಚಾಲನೆ ನೀಡ್ತಾ ಇದ್ದಾರೆ. ಕೈ ಖಾಲಿ ಇರೋದ್ರಿಂದ ಜೋರಾಗಿ ಚಪ್ಪಾಳೆ ತಟ್ರಿ.
ಲೇಡೀಸ್ ಏನು ಕೆಲಸ ಮಾಡ್ತಾ ಇಲ್ಲ.
ಲೇಡೀಸ್ ಏನ್ ಮಾಡ್ತಾ ಇಲ್ಲ ಸರ್.
ನೋಡಿ, ಅವರೆಲ್ಲ ನಿಂತ್ಕೊಂಡಿದ್ದಾರೆ.
ನೋಡಿ, ನಿಂತ್ಕೊಂಡಿದ್ದಾರೆ.
ಒಂಚೂರು ನೋಡಿ, ಪರಕೆ ತೋರಿಸ್ಬೇಡಿ.
ಹ್ಮ್.